ಸ್ಮಶಾನ ಭೂಮಿಯನ್ನು ಬೇರೆ ಸಮುದಾಯಕ್ಕೆ ನೀಡಬೇಡಿ. ಚಿತ್ರದುರ್ಗದ ಕಲಾ ಕಾಲೇಜಿನ ಹಿಂಭಾಗದಲ್ಲಿರುವ ಸ್ಮಶಾನ ಭೂಮಿಯನ್ನ ಬೇರೆ ಸಮುದಾಯದವರಿಗೆ ಕೊಡಲು ಮಾಡುವ ಪ್ರಕ್ರಿಯೆಯನ್ನ ಕೂಡಲೇ ನಿಲ್ಲಿಸುವಂತೆ ಮಾಜಿ ಸಚಿವ ಎಚ್ ಆಂಜನೇಯ ಜಿಲ್ಲಾಧಿಕಾರಿ ಹಾಗೂ ಪೊಲೀಸ್ ವರಿಷ್ಠಾಧಿಕಾರಿಗೆ ಮನವಿ ನೀಡುವ ಮೂಲಕ ಇಂದು ಒತ್ತಾಯಿಸಿದ್ದಾರೆ.
ಈಗ ಕೋರ್ಟ್ ಮಾಡ್ತಾ ಇದಾರಲ್ಲ, ಆ ಕೋರ್ಟ್ ಮಾಡೋ ಜಾಗದಲ್ಲಿ ನಾನು ಹಿಂದೆ ಮಶಾನ ಇದ್ದಾಗ ಹೇಳಿದ್ದೆ, ಮಶಾನ ಯಾರು ಡಿಸ್ಟರ್ಬ್ ಮಾಡಬಾರ್ದು ಅಂತ. ಇಲ್ಲಿ ಕೆಳಗೋಟಿ ಮೊದಲು ಹಳೆ ಊರಿದೆಲ್ಲ, ಅಲ್ಲಿ ನಾಯಕರಿದ್ದಾರೆ, ಎಸ್ ಸಿ ಎಸ್ ಟಿ ಉಳಿದ ಒ ಬಿ ಸಿಗಳು ಎಲ್ಲರೂ ಸೇರಿ ಅಲ್ಲೇ ಇದನ್ನು ಮಾಡ್ತಾರೆ, ಸಂಸ್ಕಾರ ಮಾಡೋದು. ಆ ಮಶಾನ ಉಪಯೋಗಿಸೋದು. ಈಗ ಸಮಾಧಿಗಳು ಅಂದರೆ ಭಾವನಾತ್ಮಕವಾದಂಥ ಸಂಬಂಧ ನಮ್ಮಲ್ಲಿ ಬರ್ತವೆ. ಯಾವ ಕಾರಣಕ್ಕೂ ಸಮಾಧಿ ಡಿಸ್ಟರ್ಬ್ ಆಗಬಾರ್ದು. ಸಮಾಧಿಯಿಂದ ಬಿಟ್ಟು ಅವ್ರ ಕೋರ್ಟ್ ಎಲ್ಲಿದೆ ಆ ಜಾಗ ಬಿಟ್ಟು ಈಗೇನೋ ಜೆ ಸಿ ಬಿ ತಗೊಂಡು ಹೋಗ್ಬಿಟ್ಟು ಅವರೆಲ್ಲ ತೆಗಿಲಿಕ್ಕೆ ನೋಡಿದ್ದಾರೆ. ಆ ಮಶಾನ ಕಾಂಪೌಂಡ್ ಹಾಕಿ ಹೋಗಿದ್ದಾರೆ. ಇಲ್ಲಿ ಓ ಇವರೆಲ್ಲ ಇಲ್ಲಿ ಅಲ್ಲಿರ್ತಕ್ಕಂಥ ಕೆಳಗೋಟಿ ನಾಯಕರುಗಳು ಅಲ್ಲಿ.
ಜಿಲ್ಲಾಧಿಕಾರಿ ಕಚೇರಿ ಬಳಿ ಎಸ್ಸಿ ಎಸ್ಟಿ ಸಮುದಾಯದ ಸ್ಮಶಾನ ಭೂಮಿಯಲ್ಲಿ ಬೇರೆ ಸಮುದಾಯದವರಿಗೆ ಕೊಡಬಾರದು, ನಮ್ಮ ಜನರ ಅಂತ್ಯ ಸಂಸ್ಕಾರಕ್ಕೆ ಜಾಗ ಸಾಲುತ್ತಿಲ್ಲ, ಕೂಡಲೇ ಆ ಪ್ರಕ್ರಿಯೆಯನ್ನ ನಿಲ್ಲಿಸಬೇಕು ಎಂದಿದ್ದಾರೆ.